ಯಾಕಪ್ಪ ನಿಮಗೆ ಭಯ? ನೀವು ಹಾಗಾದ್ರೆ ನೀವು ದ್ವೇಷ ಭಾಷಣ ಮಾಡೋದಂತ ನೀವು ಒಪ್ಕೊಳ್ತಾ ಇದ್ದೀರಾ? ನಿಮ್ಮ ವಿರೋಧ ಪಕ್ಷದವರಿಗೆ ಮಾತ್ರನಾ ಇದು ಅನ್ವಯಿಸುದು? ಒಂದು ಬಿಲ್ ಪಾಸ್ ಆದಾಗ ಅದು ಎಲ್ರಿಗೂ ಅನ್ವಯಿಸುತ್ತೆ. ನೀವು ದ್ವೇಷ ಭಾಷಣ ನೀವು ಯಾಕೆ ಮಾಡ್ಲಿಕ್ಕೆ ಹೋಗ್ಬೇಕು? ನಿಮ್ಗೆ ಯಾಕೆ ಇದ್ರ ಭಯ? ಅಲ್ಲಿ ನಾಳೆ ಏನಾದ್ರು ಕೇಸ್ ಬಿದ್ರೆ ನಿಮ್ಮ ಮೇಲೆ ಬೀಳುದಿಲ್ಲ. ದ್ವೇಷ ಭಾಷಣ ಯಾರು ಮಾಡ್ತಾರೆ, ಪ್ರಚೋದನಕಾರಿ ಭಾಷಣಗಳು ಯಾರು ಮಾಡ್ತಾರೆ, ಅವ್ರ ಮೇಲೆ ಬೀಳುವಂತದ್ದು. ಹಾಗೆಂತ ಹೇಳಿದ್ರೆ ನೀವೀಗ ಇದಕ್ಕೆ ವಿರೋಧ ಪಕ್ಷ ವ್ಯಕ್ತಪಡಿಸುವುದರಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ನೀವು ಒಪ್ಕೊಳ್ತಾ ಇದ್ದೀರಾ? ನೀವು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ, ಇದರ ವಿರುದ್ಧ ಹೋರಾಟ ಅಂತ ಹೇಳಿ. ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳು ಬಂದಾಗ ನಿಮ್ಮ ಪಕ್ಷಭೇದಗಳನ್ನು ಬಿಡಿ. ಒಳ್ಳೆಯ ಅಧಿಕಾರಿಗಳು ಅಂದ ತಕ್ಷಣ ಅವರನ್ನು ಒಂದೇ ಡಿಸ್ಟ್ರಿಕ್ಟ್ ಅಂತ ನಾವು ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನೊಮ್ಮೆ ಇನ್ನೊಂದು ಕಡೆಯಲ್ಲಿ ಎಲ್ಲಾದ್ರೂ, ಈಗ ಎಲ್ಲ ಅಧಿಕಾರಿಗಳು ದಕ್ಷ ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವರ ಅನಿವಾರ್ಯತೆ ಬಿದ್ದಾಗ ಕೆಲವೊಮ್ಮೆ ಸರ್ಕಾರ ಏನಾದ್ರೂ ಅವರನ್ನು ಬೇರೆ ಕಡೆ ಇದು ಮಾಡ್ಬೋದು. ಆದ್ರೆ ಇಂತಹ ಸಮಯದಲ್ಲಿ ಇನ್ನು ಕನಿಷ್ಠ ಒಂದು ವರ್ಷ ತನಕ ಆ ಅಧಿಕಾರಿಗಳು ಇಲ್ಲಿಂದ ಹೋಗದಾಗೆ ಅವರನ್ನು ಇಲ್ಲಿ ಇಟ್ಕೊಳ್ಳುವಂತ ಜವಾಬ್ದಾರಿ ನಮಗ್ ಕೂಡ ಇದೆ. ಈ ಜಿಲ್ಲೆ ಇವತ್ತು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಅಧಿಕಾರಿಗಳು ಕೂಡ ಕಾರಣ. ಒಮ್ಮೆ ಈ ಪತ್ರಿಕಾ ಇದರಲ್ಲಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರುವಂತ ಏನೋ ಈ ತರದ ಪ್ರಯತ್ನಗಳು ನಡೀತಾ ಇದೆಯಾ ಸರ್ಕಾರದ ಮೇಲೆ? ಖಂಡಿತವಾಗ್ಲೂ ಇಲ್ಲ. ಈ ಜಿಲ್ಲೆ ಅಭಿವೃದ್ಧಿಯತ್ತ ದಾಪುಗಾಲು ಆಗ್ತಾ ಇದೆ. ಇದಕ್ಕೆ ಯಾರು ತೊಡಕುಂಟು ಮಾಡಿದ್ರೆ ಅವರನ್ನು ನಾವು ಬಿಡೋದಿಲ್ಲ. ಆದ್ರೆ ಈ ಅಧಿಕಾರಿಗಳು ಈಗ ಇದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ಇಲ್ಲಿಂದ ಬದಲಾಯಿಸುವ ಯಾವುದೇ ವಿಚಾರಗಳಿಗೆ ಇಲ್ಲ.